Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆ ಬಳಿ ಕಾರ್ ಸ್ಫೋಟದ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲೆಯಾದ್ಯಂತ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಬಾಂಬ್ ನಿಷ್ಕ್ರಿಯ ದಳ ಹಾಗೆಯೇ ಶ್ವಾನ ದಳದಿಂದ ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ ಹಾಗೂ ತಹಶೀಲ್ದಾರ್ ಕಚೇರಿಗಳಲ್ಲಿ ಪರಿಶೀಲನೆಯನ್ನು ನಡೆಸಲಾಗಿದೆ. ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಹಾವೇರಿ ಎಸ್ಪಿ ಯಶೋಧ ವಂಟಗುಡಿ ಕ್ರಮವನ್ನು ಕೈಗೊಂಡಿದ್ದಾರೆ. ನೋಡ್ತಾ ಇರಬಹುದು, ಭದ್ರತಾ ಸಿಬ್ಬಂದಿ ಬಸ್ ನಿಲ್ದಾಣ, ರೈಲು ನಿಲ್ದಾಣ ಇಲ್ಲೆಲ್ಲವೂ ಕೂಡ ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ಕಟ್ಟೆಚ್ಚರವನ್ನ ಹಾವೇರಿ ಜಿಲ್ಲೆಯಲ್ಲೂ ಕೂಡ ವಹಿಸಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡಿಬಾರದು ಎನ್ನುವಂಥ ನಿಟ್ಟಿನಲ್ಲಿ.
ಅವನ ಹೆಸರು ಏನ ಡಾಕ್ಟರ್ ಕೇಳ್ತೀಯ?
ಹಾವೇರಿ ಜಿಲ್ಲೆಯಾದ್ಯಂತ ಯಾವ ರೀತಿಯಾಗಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ ಎನ್ನುವ ಕುರಿತು ನಮ್ಮ ಹಾವೇರಿ ಜಿಲ್ಲೆಯ ಪ್ರತಿನಿಧಿ MD Hanagi ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕೆಂಪುಕೋಟೆಯ ಜನನಿಬಿಡಿತ ಪ್ರದೇಶದಲ್ಲಿ ನಿನ್ನೆ ಸಾಯಂಕಾಲ 7 ಗಂಟೆ ಸುಮಾರಿಗೆ ಏನು ಬಾಂಬ್ ಬ್ಲಾಸ್ಟ್ ಆಗಿತ್ತು, ಇದನ್ನ ಏನಂದ್ರೆ ಅನುಮಾನಾಸ್ಪದವಾಗಿ ಏನಂದ್ರೆ ಕೇಂದ್ರ ಸರ್ಕಾರವು ವ್ಯಕ್ತಪಡಿಸ್ತದೆ. ಜೊತೆಗೆ ಏನಂದ್ರೆ ಏನಾದ್ರೂ ಭಯೋತ್ಪಾದಕರು ಇದರಲ್ಲಿ ಪಾತ್ರ ವಹಿಸಿದಾರ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ದೆಹಲಿಯಲ್ಲಾಗಿರ್ಬೋದು, ಜೊತೆಗೆ ಬೆಂಗಳೂರಲ್ಲಾಗಿರ್ಬೋದು, ಜೊತೆಗೆ ಅದೇ ರೀತಿಯಾಗಿ ಜಿಲ್ಲಾ ಕೇಂದ್ರ ಹಾವೇರಿಯಲ್ಲಿ ಜನನಿಬಿಡಿತ ಪ್ರದೇಶದಲ್ಲಿ ಈಗ ಬಾಂಬ್ ಸ್ಕ್ವಾಡ್ಗಳು ವಿಸಿಟ್ ಮಾಡಿದ್ದಾರೆ. ಜೊತೆಗೆ ಈಗ ನಾವು ನೋಡ್ತಾ ಇರ್ಬೋದು, ಶ್ವಾನದಳ ತೆಗೆದುಕೊಂಡು ಬಂದು ಈಗಾಗಲೇ ಎಲ್ಲೆಲ್ಲಿ ಜನಗಳು ಹೆಚ್ಚು ಇರ್ತಾರೆ, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಜೊತೆಗೆ ತಹಸೀಲ್ದಾರ್ ಕಚೇರಿ ಆಗಿರ್ಬೋದು, ಜೊತೆಗೆ ಮೂಲ ಬಸ್ ಸ್ಟಾಪ್ ಇರ್ಬೋದು, ಅಂದ್ರೆ ಕೇಂದ್ರ ಬಿಂದುವಿಲಿರ್ತಕ್ಕಂತಹ ಅತಿ ಹೆಚ್ಚು ಜನರು ಎಲ್ಲಿ ಪ್ರಯಾಣ ಮಾಡ್ತಾರೆ ಅಂತಹ ಒಂದು ಸ್ಥಳಗಳನ್ನ ಗುರುತು ಮಾಡಿಕೊಂಡು ಬಾಂಬ್ ಸ್ಕ್ವಾಡ್ಗಳು ಏನಂದ್ರೆ ಈಗ ಶ್ವಾನವನ್ನ ತೆಗೆದುಕೊಂಡು ಬಂದು ಜೊತೆಗೆ ಎಲ್ಲಾದ್ರೂ ಯಾವುದೇ ರೀತಿಯಾದಂತಹ ಬಾಂಬ್ಗಳು ಇದಾವೆ, ಜೊತೆಗೆ ಏನಾದ್ರೂ ಅಹಿತಕರ ಘಟನೆ ನಡೆಯುವಂತಹ ಸಾಧ್ಯತೆ ಏನಾದ್ರೂ ಕಂಡು ಬರುತ್ತಾ, ಜೊತೆಗೆ ಎಲ್ಲೆಲ್ಲಿ ಬಾಂಬ್ಗಳಿದಾವೆ, ಏನಿದೆ ಏನಿಲ್ಲ ಅನ್ನುವಂಥ ರೀತಿಯಲ್ಲಿ ಎಲ್ಲವೂ ಸಹ ಏನಂದ್ರೆ ವೀಕ್ಷಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂದ್ರೆ ತನಿಖೆ ಮಾಡ್ತಾ ಇದ್ದಾರೆ. ಈಗಾಗಲೇ ಹಾವೇರಿ ಜಿಲ್ಲಾ ಪೊಲೀಸರಾಗಿರ್ಬೋದು, ಜೊತೆಗೆ ಬಾಂಬ್ ಸ್ಕ್ವಾಡ್ಗಳಾಗಿರ್ಬೋದು, ಎಲ್ಲರೂ ಸಹ ಏನಂದ್ರೆ ಶ್ವಾನಗಳ ದಳವನ್ನ ಹಿಡ್ಕೊಂಡು ಬಂದು ತಹಸೀಲ್ದಾರ್ ಕಚೇರಿ ಅಂದ್ರೆ ಜನನಿಬಿಡಿತ ಪ್ರದೇಶಗಳು ಎಲ್ಲೆಲ್ಲಿ ಹೆಚ್ಚಾಗಿದೆ ಅಂತಹ ಒಂದು ಪ್ರದೇಶವನ್ನ ಕೇಂದ್ರವಾಗಿಟ್ಟುಕೊಂಡು ಈಗಾಗಲೇ ಬೆಳಗ್ಗೆ 9 ಗಂಟೆ ಇದ್ದಾನೆ ಏನಂದ್ರೆ ಹಾವೇರಿ ಜಿಲ್ಲೆಯ ವ್ಯಾಪ್ತಿ ಅಂತ ಇರತಕ್ಕಂತ ಕೇಂದ್ರ ಸ್ಥಳಗಳು ಏನಿದಾವೆ ಈಗಾಗಲೇ ಶ್ವಾನವನ್ನ ಹಿಡ್ಕೊಂಡು ಬಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲಾದ್ರೂ ಬಾಂಬ್ ಸಿಗುತ್ತೋ ಏನಾದ್ರೂ ಬೆಂಗಳೂರಲ್ಲಿ ಜೊತೆಗೆ ದೆಹಲಿಯಲ್ಲಿ ಏನು ಈಗಾಗಲೇ ಒಂದು ಬಾಂಬ್ ಸ್ಫೋಟವಾಗಿದೆ, ಅದೇ ರೀತಿಯಾಗಿ ಜಿಲ್ಲಾ ಕೇಂದ್ರದಲ್ಲೂ ಸಹ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಕಟ್ಟೆಚ್ಚರಿಕೆ ಕ್ರಮವನ್ನು ಹಾವೇರಿ ಜಿಲ್ಲಾಡಳಿತ ಅಂದ್ರೆ ಹಾವೇರಿಯ ಜಿಲ್ಲಾಡಳಿತ ಕೈಗೊಂಡಿದೆ. ಜೊತೆಗೆ ಈಗಾಗಲೇ ಬಾಂಬ್ ಸ್ಕ್ವಾಡ್ಗಳು ಸಹ ಜಿಲ್ಲಾ ಕೇಂದ್ರದಲ್ಲಿ ವಿಸಿಟ್ ಮಾಡಿಕೊಂಡು ಯಾವುದೇ ರೀತಿಯಾಗಿ ಕಟ್ಟೆಚ್ಚರವನ್ನು ವಹಿಸಬೇಕು, ಜೊತೆಗೆ ಏನಾದರೂ ಇದೆ ಅನ್ನುವಂಥ ತನಿಖೆಯನ್ನ ಚುರುಕುಗೊಂಡಿರುವಂತದ್ದು. ಹಾವೇರಿಯಿಂದ MD Hanagi, Zee Kannada.